ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆ ವಿದೇಶ ಪ್ರವಾಸಕ್ಕೆ ಹೋಗಿರುವಂಥ ಹೊತ್ತಲ್ಲೇ ಸಿದ್ದರಾಮಯ್ಯ ಮತ್ತು ತಂಡ, ಸಾಕಷ್ಟು ಜನ ಸಚಿವರು ನಿನ್ನೆ ಒಂದು ಸಭೆಯನ್ನು ಮಾಡಿದರು. ಇದೀಗ ಸಿದ್ದರಾಮಯ್ಯ ಅವರ ತಂಡ ಸಭೆಯನ್ನು ಮಾಡಿದ್ಮೇಲೆ, ಅವರ ತಂಡ ಸಭೆ ಮಾಡಿದ್ಮೇಲೆ ಡಿ ಕೆ ಶಿಯ ತಂಡ ಅಥವಾ ಡಿ ಕೆ she ಕಡೆಯ, ಡಿ ಕೆ she ಬೆಂಬಲಿಗರು ಎನ್ನಲಾದ ಕೆಲ ವ್ಯಕ್ತಿಗಳು ಕೂಡ ಪ್ರತ್ಯೇಕವಾಗಿ ಡಿನ್ನರ್ ಪಾರ್ಟಿ ಅವರೇನು ಕಾಂಗ್ರೆಸ್ನವ್ರು ಮಾಡಿದ್ರಲ್ಲ, ಅದರ ಬೆನ್ನಲ್ಲೇ ಈ ಟೀಮ್ ಕೂಡ ಅಲರ್ಟ್ ಆಗಿದೆ. ಅಹಿಂದ ನಾಯಕರ ಸಭೆ ಬೆನ್ನಲ್ಲೇ ಒಕ್ಕಲಿಗ ನಾಯಕರ ಸಭೆ ಕೂಡ ಶುರುವಾಗಿದೆ. ಇಲ್ಲಿ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಡಿ ಕೆ she ತಂಡ ಮಾತುಕತೆ ನಡೆಸ್ತಾ ಇದೆ. ಇದೀಗ ಸಚಿವರ ಸರ್ಕಾರಿ ನಿವಾಸದಲ್ಲಿ ನಡೆದಂಥ ಮೀಟಿಂಗ್ ಇದು. ಅಂದರೆ ನಿನ್ನೆಯ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ಬೇರೆ ಯಾರಿಗೆಷ್ಟು ಮಾಹಿತಿ ಗೊತ್ತಿರುತ್ತೋ ಗೊತ್ತಿರಲ್ವೋ, ಮಾಧ್ಯಮದವ್ರು ಯಾರಾದರೂ ಕೇಳಿದ್ರೆ ಏನು ಸ್ವಾಮಿ ಇಲ್ಲಿ ಬಂದಿದ್ರಲ್ಲ ರಾತ್ರಿ ಊಟಕ್ಕೆ ಏನಾರ ಸೇರಿದ್ರ ಅಂದರೆ, ಏ ಹಾಗೆ ಊಟಕ್ಕೆ ಸೇರಿದ್ವಿ, ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ರಾತ್ರಿ ಏನಕ್ಕೆ ಬಂದ್ರಪ್ಪ, ಮತ್ತು ಅಲ್ಲಿ ಏನಕ್ಕೆ ಊಟ ಮಾಡಿದ್ರಿ ಸರ್? ಏ ಊಟಕ್ಕೆ ಕರೆದಿದ್ರು ಹಾಗೇನೆ, ಅದರಲ್ಲೇನು ಮಾತಾಡಿದ್ರಿ ಊಟದಲ್ಲಿ? ಕ್ಯಾಬಿನೆಟ್ ಮೀಟಿಂಗಲ್ಲಿ ಈಗ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ವಿ ಅಂತಾರೆ. ರಾಜ್ಯದ ಅಭಿವೃದ್ಧಿಯ ಬಗ್ಗೆ ರಾತ್ರಿ ಊಟಕ್ಕೂ ಸೇರಿದಾಗ ನೀವು ಮಾತಾಡ್ತಾ ಇದ್ರ ಅಂತ ಕೇಳಿದ್ರೆ, ಹೌದೌದು ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಮಾಡಿದ್ವಿ ಅಂತ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಶಾಸಕಾಂಗ ಸಭೆಗಳಲ್ಲಿ ಆಗದೇ ಇರುವಂಥ ಅಭಿವೃದ್ಧಿ ಚರ್ಚೆ, ಅನುದಾನ ಚರ್ಚೆಗಳು ರಾತ್ರಿ ಈ ಥರ ಪ್ರತ್ಯೇಕವಾಗಿ ಸಭೆಗಳನ್ನು ಸೇರಿದಾಗ ಮಾಡ್ತಾರಾ ಅಂತ ಯಾರಾದರೂ ಜನ ಕೇಳೇ ಕೇಳ್ತಾರೆ, ಇದೇನ್ರಿ ಇದು, ಕ್ಯಾಬಿನೆಟ್ ಮೀಟಿಂಗಲ್ಲೇ ಮಾತಾಡ್ಬೋದಾಗಿತ್ತಲ್ಲ ಅಭಿವೃದ್ಧಿ ಅನುದಾನ ಅಂತ ಹೇಳಿದ್ದಿದ್ರೆ. ರಾತ್ರಿ ಪ್ರತ್ಯೇಕವಾಗಿ ಒಂದು ಒಬ್ಬ ನಾಯಕನ ಜೊತೆ ಗುರುತಿಸ್ಕೊಂಡಂಥವರು, ಸಾಕಷ್ಟು ಫಾಲೋವರ್ಸ್ ಅಂತ ಕರೆಸ್ಕೊಂಡಿರ್ತಕ್ಕಂಥವ್ರು ಯಾಕೆ ಸೇರಿದ್ರಿ ನೀವು ಅಂತ ಬಂದಾಗ ಸಹಜವಾಗಿ ಒಂದು ಪ್ರಶ್ನೆ ಮೂಡೇ ಮೂಡುತ್ತೆ. ಇದೀಗ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಒಂದು ಕಡೆ ಡಿ ಕೆ ಶಿವಕುಮಾರ್ ಅನುಪಸ್ಥಿತಿಯಲ್ಲಿ ವಿದೇಶಿ ಪ್ರವಾಸದಲ್ಲಿದ್ದಾರೆ. ಈ ಟೈಮ್ನಲ್ಲಿ ಒಕ್ಕಲಿಗ ನಾಯಕರು ಕೂಡ ಒಂದು ಕಡೆ ಸಭೆಯನ್ನು ಸೇರಿದ್ದಾರೆ. ಮಾಜಿ ಶಾಸಕರು, ಎಮ್ ಎಲ್ ಸಿಗಳು ಕೂಡ ಭಾಗಿಯಾಗಿದ್ದಾರೆ. ಮಂಡ್ಯ ಶಾಸಕರಾದ ರವಿ ಗಣಿಗ, ಉದಯ್ ಕುಮಾರ್, ರಮೇಶ್ ಬಂಡಿ ಸಿದ್ದೇಗೌಡ, ದಿನೇಶ್ ಗೂಳಿಗೌಡ, ಮಧು ಮಾದೇಗೌಡ, ಮಾಜಿ ಶಾಸಕ Marithibbegowda, H B Ramu, K V Chandrashekar ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಎಸ್ ಎಂ ಕೃಷ್ಣ ಅವರ ಸ್ಮರಣಾರ್ಥವಾಗಿ ಬೃಹತ್ ಕಾರ್ಯಕ್ರಮ ಮಾಡಬೇಕು, ಕಾರ್ಯಕ್ರಮದ ನೆಪದಲ್ಲಿ ರಾಜಕೀಯ ಮೀಟಿಂಗನ್ನು ಮಾಡಬೇಕು, ಒಂಥರ ತುಂಬ ಕುತೂಹಲಕ್ಕೆ ಇದು ಕಾರಣವಾಗ್ತಾ ಇದೆ ಒಕ್ಕಲಿಗ ನಾಯಕರ ಸಭೆ. ಡೀಟೇಲ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಸಂಪರ್ಕದಲ್ಲಿ. ಶಿವಕುಮಾರ್ ಜೋಹಳ್ಳಿ, ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ವಿದೇಶ ಪ್ರವಾಸಕ್ಕೆ ಹೋಗಿರುವಂಥ ಹೊತ್ತಲ್ಲೇ ಈಗ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು. ಕೇಳಿದ್ದಕ್ಕೆ ಒಬ್ಬರು ಸಚಿವರು ಮಾತಾಡ್ತಾ ಇದ್ರು, ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತಾ ಇದ್ರು ಅವರು. ಇಲ್ಲ ಇಲ್ಲ ಕ್ಯಾಬಿನೆಟ್ ಸಭೆ ಆಗಿತ್ತು, ಹಾಗೆ ಊಟಕ್ಕೆ ಸೇರೋಣವಾ ಅಂತ ಕೇಳಿದ್ವಿ, ರಾತ್ರಿ ಊಟಕ್ಕೆ ಸೇರಿದ್ವಿ. ಸರಿ ಸ್ವಾಮಿ, ರಾತ್ರಿ ಊಟದಲ್ಲಿ ಏನು ಮಾತಾಡಿದ್ರಿ ಆ ಟೈಮಲ್ಲಿ ಅಂತ ಕೇಳಿದಾಗ ಅವ್ರು ಇನ್ನೂ ಚೆನ್ನಾಗಿ ಹೇಳ್ತಾ ಇದ್ರು, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ವಿ ನಾವು ಅಂತ. ಕ್ಯಾಬಿನೆಟ್ ಮೀಟಿಂಗ್ ಮೀಟಿಂಗ್ನಲ್ಲಿ ಚರ್ಚೆ ಮಾಡಲಾದ ಮಾಡಲಾಗದಂಥ ಅಭಿವೃದ್ಧಿಯ ಬಗ್ಗೆ, ಶಾಸಕಾಂಗ ಸಭೆಯಲ್ಲಿ ಚರ್ಚೆ ಮಾಡಲಾಗದಂತಹ ಅಭಿವೃದ್ಧಿಗಳ ಬಗ್ಗೆ ರಾತ್ರಿ ಒಬ್ಬ ಸಚಿವರ ಮನೆಯಲ್ಲಿ ಒಂದಷ್ಟು ಜನ ಗುಂಪು ಸೇರಿಕೊಂಡು ಆಗ ರಹಸ್ಯವಾಗಿ ರಾಜ್ಯವನ್ನು ತುಂಬ ರಹಸ್ಯವಾಗಿ ಅಭಿವೃದ್ಧಿ ಮಾಡೋದು ಹೇಗೆ ಅಂತ ಡಿಸ್ಕಸ್ ಮಾಡ್ಬಿಟ್ರಂತ ಇವರು ಅಂತ. ಇದು ಸಾಲದು ಅಂತ ಇದಕ್ಕೆ ಕೌಂಟರ್ ಆಗಿ ಒಕ್ಕಲಿಗ ನಾಯಕರು ನಿಂತ್ಕೊಂಡ್ರು, ಇದೀಗ ನಾವು ಸಭೆ ಮಾಡ್ತೀವಿ ನೋಡಿ ಅಂತ ಹೇಳಿ. ಏನು ನಡೀತಾ ಇದೆ ಹಾಗಾದರೆ ಅಂತ.
ರಮಾಕಾಂತ್, ಈಗಾಗಲೇ ರಾಜ್ಯದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಕುರ್ಚಿಯ ವಿಚಾರ ಈಗ ಚರ್ಚೆಗೆ ಬರ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ. ಸಂಕ್ರಾಂತಿಯಲ್ಲಿ ನನಗೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನುವಂಥ ಒಂದು ಪಟ್ಟನ್ನ ಅಲ್ಲಿ ಹಿಡಿದಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಇಲ್ಲಿ ಅಲರ್ಟ್ ಆಗಿದ್ದಾರೆ. ಒಂದು ಕಡೆ ತಮ್ಮ ಆಪ್ತ ಸಚಿವರನ್ನ ಮುಂದೆ ಬಿಟ್ಟು ಹೈಕಮಾಂಡ್ ಮೇಲೆ ಒತ್ತಡವನ್ನು ತರೋದಕ್ಕೆ ಹೊರಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಸೊ ಆ ಒಂದು ಕಾರಣಕ್ಕೆ ನಿನ್ನೆ ಸಚಿವರಾಗಿರುವಂತಹ satish jarkiholi ಅವರ ಕ್ರೆಸೆಂಟ್ ರಸ್ತೆಯಲ್ಲಿರುವಂತಹ ನಿವಾಸದಲ್ಲಿ ಸಭೆಯನ್ನ ಸೇರಲಾಗತ್ತೆ. ಆ ಸಭೆಯಲ್ಲಿ ಪರಮೇಶ್ವರ್ ಇರ್ತಾರೆ, ಎಚ್ ಸಿ ಮಹಾದೇವಪ್ಪ, ಹಾಗೆ ಕೆ ಎನ್ ರಾಜಣ್ಣ ಅವರು ಇರ್ತಾರೆ, satish jarkiholi, ಸಿದ್ದರಾಮಯ್ಯ ಅವರು ಕೂಡ ಆ ಸಭೆಯಲ್ಲಿ ಭಾಗಿಯಾಗ್ತಾರೆ. ಕಳೆದ ಎರಡು ತಿಂಗಳ ಹಿಂದೆ ಕೂಡ ಇದೇ ರೀತಿಯಾದಂತಹ ಸಭೆಗಳು ನಡೀತಿತ್ತು. ಆಗ ಆ ಸಂದರ್ಭದಲ್ಲಿ ದಲಿತ ಸಿಎಂ ಕೂಗು ಹೆಚ್ಚಿನ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇತ್ತು. ಆಗ ದಲಿತರನ್ನ ಸಿಎಂ ಮಾಡಬೇಕು ಅನ್ನುವಂಥ ಚರ್ಚೆಯನ್ನ ಹುಟ್ಟು ಹಾಕಲಾಗಿತ್ತು. ಹೈಕಮಾಂಡ್ ಯಾವಾಗ ವಾರ್ನಿಂಗ್ ಮಾಡುತ್ತೆ ಮತ್ತೆ ಉಪಚುನಾವಣೆಗಳು ಯಾವಾಗ ಬರುತ್ತೆ, ಆ ಕಾರಣಕ್ಕೆ ಇಲ್ಲಿಯವರೆಗೂ ಕೂಡ ಅದು ಸೈಲೆಂಟ್ ಆಗಿತ್ತು ವಿಚಾರ. ಈಗ ಉಪಚುನಾವಣೆಗಳು ಮುಗಿದು ಮೂರು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿರೋದ್ರಿಂದ ಸಹಜವಾಗಿ ಮತ್ತೆ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದ ಬಗ್ಗೆ ಈಗ ಚರ್ಚೆಗಳು ಬರ್ತಾ ಇದೆ. ಆ ಕಾರಣಕ್ಕೆ ನಿನ್ನೆ ಆ ಮುಖ್ಯಮಂತ್ರಿಗಳೇ ಸ್ವತಃ ದಲಿತ ಸಚಿವರ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮೇಲೆ ಯಾವ ರೀತಿಯಾದಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಹೈಕಮಾಂಡ್ನಿಂದ ತಮಗೆ ಬರ್ತಾ ಇರುವಂತಹ ಸಂದೇಶ ಏನು, ಇದರ ಬಗ್ಗೆ ಸಚಿವರ ಗಮನಕ್ಕೆ ತರ್ತಾರೆ. ಮತ್ತೆ ನೀವೆಲ್ಲರೂ ಕೂಡ ನನ್ನ ಪರವಾಗಿ ನಿಲ್ಲಬೇಕು, ನಾನು ಈಗ ಕುರ್ಚಿಯನ್ನ ಬಿಟ್ಟುಕೊಡುವಂತಹ ಸನ್ನಿವೇಶದಲ್ಲಿ ಇಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಸಚಿವರ ಮುಂದೆ ಇಡ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಸಚಿವರು ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಕೊನೆಯ ಭಾಗದಲ್ಲಿ ಅಂದ್ರೆ ನಾಲ್ಕು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಂದುವರಿಯೋದು, ತದನಂತರದಲ್ಲಿ ಅವರು ಹೈಕಮಾಂಡ್ ಒತ್ತಡಕ್ಕೆ ಮಣಿದು ಒಂದು ವೇಳೆ ಆ ಕುರ್ಚಿಯನ್ನ ತ್ಯಾಗ ಮಾಡುವಂತಹ ಸನ್ನಿವೇಶ ಎದುರಾಗಿದ್ದೇ ಆದ್ರೆ ಆಗ ತಮ್ಮಲ್ಲಿರುವಂತಹ ಒಬ್ಬರನ್ನು ಆ ಸೀಟಿಗೆ ಕೂರಿಸುವಂತಹ ಒಂದು ಲೆಕ್ಕಾಚಾರ ಮುಖ್ಯಮಂತ್ರಿಗಳ ಮನದಲ್ಲಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಸೊ ಆ ಕಾರಣಕ್ಕೆ ಪರಮೇಶ್ವರ್ ಅವರನ್ನ ಈಗ ಮುಂದೆ ಬಿಟ್ಟು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ನಡೆದಂತ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಕ್ಕಿದೆ. ಇದರ ಬೆನ್ನಲ್ಲೇ ವಿದೇಶದಲ್ಲಿದ್ದಾರೆ ಡಿ ಕೆ ಶಿವಕುಮಾರ್. ನಿನ್ನೆ ಸಚಿವ ಸಂಪುಟ ಸಭೆಗೂ ಕೂಡ ಅವರು ಗೈರಾಗಿದ್ರು. ಜೊತೆಗೆ ಇವತ್ತು ಒಕ್ಕಲಿಗ ನಾಯಕರ ಒಂದು ಆ ಸಭೆ ಕೂಡ ಆಗತ್ತೆ. ನಿನ್ನೆ ನಡೆದಂತ ಅಹಿಂದ ಸಚಿವರ ಒಂದು ಸಭೆಗೆ ಕೌಂಟರ್ ಅನ್ನ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ಚೆಲುವರಾಯಸ್ವಾಮಿ ಅವರ ಸರ್ಕಾರಿ ನಿವಾಸದಲ್ಲಿ, ಸೆವೆನ್ ಮಿನಿಸ್ಟರ್ ಕ್ವಾರ್ಟರ್ಸ್ ಅಲ್ಲಿರುವಂತಹ ಸರ್ಕಾರಿ ನಿವಾಸದಲ್ಲಿ ಸಭೆ ನಡೆಯುತ್ತೆ. ಹಳೆ ಮೈಸೂರು ಭಾಗದ ಮುಖಂಡರುಗಳು ಆ ಸಭೆಯಲ್ಲಿ ಇರ್ತಾರೆ. ಪ್ರಮುಖವಾಗಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂತಹ ಶಾಸಕರು, ಮಾಜಿ ಶಾಸಕರು, ಮಾಜಿ ಎಂ ಎಲ್ ಸಿಗಳು, ಹಾಲಿ ಎಂ ಎಲ್ ಸಿಗಳು ಆ ಸಭೆಯಲ್ಲಿ ಇರ್ತಾರೆ. ಸೊ ಈ ಸಭೆಯಲ್ಲಿ ಗಂಭೀರವಾಗಿ ಚರ್ಚೆಗಳಾಗತ್ತೆ. ಚಲುವರಾಯಸ್ವಾಮಿ ಅವರು ಕೂಡ ಹೇಳಿಕೆಯನ್ನ ಕೊಡ್ತಾರೆ. ಎಸ್ ಎಂ ಕೃಷ್ಣ ಅವರು ಇತ್ತೀಚೆಗಷ್ಟೇ ಆಗಲಿದ್ದಾರೆ. ರಾಜ್ಯವನ್ನ ಇಡೀ ವಿಶ್ವಮಟ್ಟಕ್ಕೆ ಗುರುತಿಸುವಂತೆ ಮಾಡಿದಂಥವ್ರು ಎಸ್ ಎಂ ಕೃಷ್ಣ. ಹಾಗಾಗಿ ಅವರ ಸ್ಮರಣಾರ್ಥವಾಗಿ ನಾವು ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು, ಆ ಕಾರಣಕ್ಕೆ ಇವತ್ತು ಸಭೆಯನ್ನ ನಡೆಸಿದ್ದೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ವಾಸ್ತವವಾಗಿ ನೋಡೋದಾದ್ರೆ ನಿನ್ನೆ ರಾತ್ರಿ ಏನು ಅಹಿಂದ ಸಚಿವರ ಸಭೆ ನಡೆದಿತ್ತು, ಅದಕ್ಕೆ ಪೂರಕವಾಗಿ ಕೌಂಟರ್ ಕೊಡುವಂತ ರೀತಿಯಲ್ಲಿ ಇವತ್ತು ಒಕ್ಕಲಿಗ ಸಮುದಾಯದ ನಾಯಕರ ಸಭೆ ನಡೆದಿದೆ. ಈ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಬೆಂಬಲಿಸಬೇಕು, ಒಂದು ವೇಳೆ ಸಿಎಂ ಕುರ್ಚಿಗೆ ಹೆಚ್ಚಿನ ಒಂದು ಒತ್ತಡ ಶುರುವಾಗಿದ್ದೇ ಆದ್ರೆ ಅವರ ಪರವಾಗಿ ನಾವು ನಿಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರು ಇವತ್ತು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಸೊ ಡಿ ಕೆ ಶಿವಕುಮಾರ್ ಅವರು ಟರ್ಕಿ ಮತ್ತೆ ಟರ್ಕಿ ಪ್ರವಾಸದಿಂದ ವಾಪಸ್ಸಾಗಬೇಕು. ಆದ ನಂತರ ಮತ್ತೆ ಇದಕ್ಕೆ ಮತ್ತಷ್ಟು ಪುಷ್ಟಿ ಸಿಗುವಂತ ಸಾಧ್ಯತೆಗಳಿದೆ Ramakant.
Okay, thank you Shivakumar Johalli.